ಪ್ರಿಯ ವೀಕ್ಷಕರಿಗೆ ಧನ್ಯವಾದಗಳು. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಯಜಮಾನ್ರಿಗೆ ಕ್ಯಾನ್ಸರ್ ಇತ್ತು. ಆಪ್ರೇಷನ್ ಮಾಡಿಸಿದ್ವಿ, ಆದರೂ ಮತ್ತೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿದರು. Ayurvedic Channabasavanna ನ ಯೂಟ್ಯೂಬ್ ಚಾನಲ್ನ ನೋಡಿ ನಾನು ಇಲ್ಲಿಗೆ ಕಳಿಸ್ಕೊಟ್ಟಿದ್ದೆ. ಅವರು ಮನೆ ಮದ್ದನ್ನು ಹೇಳಿದರು, ನಿಂಬೆಹಣ್ಣು, ತುಳಸಿ ರಸ, ಶುಂಠಿನ ಬೆಳಬೆಳಗ್ಗೆ ಅರಿಶಿನ ಪುಡಿ ಹಾಕಿ ಕೊಡಮ್ಮ ಅಂತ ಹೇಳಿದರು. ಕೊಡ್ತಾ ಬಂದಿದ್ದೀನಿ. ಅವರು ಹೆಲ್ದಿಯಾಗಿದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಹ್ಯಾಪಿಯಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ಖುಷಿಯಾಗಿದ್ದಾರೆ. manemaddu ಎಷ್ಟೋ ಯೂಟ್ಯೂಬಲ್ಲಿ ಚನ್ನಬಸವಣ್ಣವ್ರದ್ದು ವಿಡಿಯೋ ಇದೆ, ನೋಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಆ ಹೇಳ್ತಕ್ಕಂಥ ಎಲ್ಲದನ್ನ ಅಳವಡಿಸ್ಕೊಂಡ್ರೆ ಮಾತ್ರ ಆರೋಗ್ಯವಾಗಿರೋಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿದ್ದಾರೆ. ನಮ್ಮ ಮಗಳಿಗೂ ಅಲರ್ಜಿ, ಕಜ್ಜಿ ಕಜ್ಜಿ ತುರ್ಕೆ ಇತ್ತು. ನಾಲ್ಕನೇ ಕ್ಲಾಸ್ ಮಗುನಲ್ಲೇ ಅವಳಿಗೆ ಬಂದಿದ್ದು. ನಾನು ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿಬಿಟ್ಟಿದ್ದೆ. ಒಂದು ವರ್ಷದ ಹಿಂದೆ ಬಂದು ಇಲ್ಲೇ medicine ತೊಗೊಂಡೋಗಿದ್ವಿ. ಮಾಡ್ತಾ ಮಾಡ್ತಾನ ಔಷಧಿ ತಗೊಂತಾನ ಅವಳು pranayama, yoga, ಧ್ಯಾನ ಮಾಡ್ತಾ ಇದ್ಲು. ಇವಾಗ ಒಂದು ಚೂರು ಮೈಯಲ್ಲಿ ಒಂದು ಗುಳ್ಳೆ ಇಲ್ಲ, ಇದು ಸತ್ಯ. ಅವಳು ಆರೋಗ್ಯ ಆಗಿದ್ದಾಳೆ. ಹಾಗಾಗಿ ನನಗೆ ಒಂದ್ಸಲ ನಮ್ಮ ಅಕ್ಕವ್ರ ಮನೆಗೆ ಹೋಗಿ ಗಜಕರ್ಣ ಅಲರ್ಜಿ ಆಗಿತ್ತು. ನಾನು manemaddu ಮಾಡಿದ್ದೆ, ಮತ್ತೆ ಒಂದ್ಸಲ ಭೇಟಿ ಮಾಡೋಣ ಅಂತೇಳಿ ಕನಸೆಲ್ಲ ಬರ್ತಿತ್ತು ನೈಟಲ್ಲಿ. ಹಾಗಾಗಿ ಈಗ ಬಂದಿದ್ದೀನಿ. ಅದ್ಭುತವಾದಂಥ ಆರೋಗ್ಯ ಪಡ್ಕೊಳ್ಳೋಣ, ಇದು ಸತ್ಯ. yoga, pranayama, ಧ್ಯಾನ ಮನೆಯಲ್ಲೇ ಮಾಡಿ, ಚನ್ನಬಸವಣ್ಣವರು ಯೂಟ್ಯೂಬಲ್ಲಿ ಚಾನಲಲ್ಲಿ ನೋಡಿ, ಬೇರೊಬ್ರಿಗೆ ಶೇರ್ ಮಾಡಿ. ಇದೆಲ್ಲನ ನಾವು ಅಳವಡಿಸ್ಕೊಂಡವಾಗ ಆರೋಗ್ಯ, ಆನಂದ, ಸಮಾಧಾನ, ಶಾಂತಿ ಸಿಗುತ್ತೆ. ಆದರೆ ನಾವು ವೆಜ್ ನಾನ್ ವೆಜ್ ತಿಂತಿದ್ವಿ, ಇವಾಗ ಪ್ಯೂರ್ ವೆಜ್ ಆಗಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ manemaddu ಕಾರ್ಯಕ್ರಮ ಇದು ಚ ತುಂಬ ಚೆನ್ನಾಗಿದೆ, ನೋಡಿ ದಯವಿಟ್ಟು. ಅದ್ಭುತವಾಗಿರ್ತಕ್ಕಂಥ ಈ ಈ ಥರ ವಿಡಿಯೋನ ಎಲ್ಲೂ ನಾನು ನೋಡಿಲ್ಲ. ಧ್ಯಾನ ಮಾಡಿ, yoga ಮಾಡಿ. ನಮ್ಮ ಚನ್ನಬಸವಣ್ಣವ್ರ ಕ್ಲಾಸನ್ನ ಎಲ್ಲ ಯೂಟ್ಯೂಬಲ್ಲಿ ಸಕಲ ಮದ್ದು, manemaddu ಹೇಳಿದ್ದಾರೆ. ದಯವಿಟ್ಟು ಅಳವಡಿಸ್ಕೊಳ್ಳಿ ಪ್ರಿಯ ವೀಕ್ಷಕರೇ. ತುಂಬ ಹೃದಯದ ಧನ್ಯವಾದಗಳು. Thank you, thank you. ಅವಕಾಶ ಮಾಡ್ಕೊಳ್ಳೋದಕ್ಕೆ ತಮಗೂ ಧನ್ಯವಾದಗಳು. Thank.